ಶಿವಮೊಗ್ಗ ಪಟ್ಟಣದ ಪರಮ ಪೂಜ್ಯ ಮಾರಿಕಾಂಬ ದೇವಸ್ಥಾನದಲ್ಲಿ ನಮ್ಮ ಪ್ರೀತಿಯಿಂದ ಬರಮಾಡಿಕೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ಮಾದಿಗ ಸಮುದಾಯದ ಹಿತಾಸಕ್ತಿಯನ್ನು ಇಟ್ಟುಕೊಂಡು ಮಾದಿಗ ಸಮುದಾಯದ ಒಳಿತನ್ನು ಬಯಸ್ತಕ್ಕಂಥ ಅಣ್ಣ ಬಿ.ಆರ್. ಭಾಸ್ಕರ್ ಪ್ರಸಾದ್ ಅಣ್ಣನವರಿಗೆ ಈ ತಾಯಿ ಆಶೀರ್ವಾದ ನೀಡಲಿ. ಈ ಕ್ರಾಂತಿಕರ ರಥಯಾತ್ರೆಯನ್ನ ರಾಜ್ಯಾದ್ಯಂತ ಮುನ್ನಡೆಸಲಿಕ್ಕೆ ಆ ತಾಯಿ ಆಶೀರ್ವಾದ ಪಡೆದುಕೊಂಡು ನಾವು ಮುನ್ನುಗ್ತಾ ಇದೀವಿ. ಆ ತಾಯಿ ನಮಗೆ ಆಶೀರ್ವಾದ ಮಾಡಿರತಕ್ಕಂಥ ಭಾವನೆಯಿಂದ. ಯಾಕಂತಂದ್ರೆ ಅಣ್ಣವ್ರು ಹೇಳ್ತಾರೆ ನಮಗೆಲ್ಲ, ಈ ನಮ್ಮ ಮಾದಿಗ ಸಮುದಾಯದ ಮುಂದಿನ ಪೀಳಿಗೆಗೋಸ್ಕರ, ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ, ಯುವ ಜನತೆಗೋಸ್ಕರ, ನೌಕರರ ಬಂಧುಗಳಿಗೋಸ್ಕರ ಅಣ್ಣ ತನ್ನ ಬದುಕನ್ನೇ ತ್ಯಾಗ ಮಾಡಿಕೊಂಡು ಇವತ್ತು ಒಳ ಮೀಸಲಾತಿ ಕ್ರಾಂತಿಕರ ರಥಯಾತ್ರೆಯನ್ನ ತನ್ನ ಎದೆಯಲ್ಲಿ ನೋವನ್ನ ಬಚ್ಚಿಟ್ಟುಕೊಂಡು ಧೈರ್ಯದಿಂದ ಮುನ್ನುಗ್ತಾನೆ. ಇಡೀ ರಾಜ್ಯ ಅಣ್ಣ ಭಾಸ್ಕರಣ್ಣನಿಗೆ ನಿಲ್ತಕ್ಕಂಥ ಸಂದರ್ಭ ನಿಲ್ಲೇ ನಿಲ್ಲತಕ್ಕಂಥ ನಂಬಿಕೆ ಇದೆ. ಈ ನಮ್ಮ ಮಾರಿಕಾಂಬ ದೇವಸ್ಥಾನದಲ್ಲಿ ಮುಂದಿಟ್ಟುಕೊಂಡು ಶಪಥ ಮಾಡ್ತಾ ಇದ್ದೀವಿ. ಭೀಮಸೇನಾನಿಗಳು ಅಣ್ಣ ಬಿ.ಆರ್. ಭಾಸ್ಕರಣ್ಣ ನೇತೃತ್ವದಲ್ಲಿ ಇವತ್ತು ಒಳ ಮೀಸಲಾತಿಗೋಸ್ಕರ, ನನ್ನ ಸಮುದಾಯದ ಹಿತಕ್ಕೋಸ್ಕರ ಅಣ್ಣ ಗಟ್ಟಿ ನಿರ್ಧಾರವನ್ನ, ಆ ಶಕ್ತಿಯನ್ನ ಏನಿವತ್ತು ಕೆಲವು ಅವಿವೇಕಿಗಳು, ಕೆಲವರು ಈ ಹೋರಾಟವನ್ನ ಹಿಮ್ಮೆಟ್ಟಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇವತ್ತು ತಾಯಿ ಆಶೀರ್ವಾದ ಸಿಕ್ಕಿದೆ. ನೀವು 100 ತಿಪ್ಪಲಾಗ ಹಾಕಿದ್ರು ಈ ಒಳ ಮೀಸಲಾತಿ ಹೋರಾಟವನ್ನ ಬಗ್ಗು ಬಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ತಾಕತ್ತು ಅಣ್ಣನಿಗಿದೆ. ಇವತ್ತು ನಿಮ್ಗೆ ಗೊತ್ತಿರಲಿ, ಬಟ್ ವ್ಯಕ್ತಿಗತವಾಗಿ ನಾವು ಹೇಳಬಾರದು. ಬಟ್ ಈ ಚಳವಳಿ ಅಂತಕ್ಕಂಥದ್ದು ಯಾವುದೇ ಸಮುದಾಯದ ವಿರುದ್ಧ ಅಂತಕ್ಕಂಥ ಚಳವಳಿ ಅಲ್ಲ, ಯಾವುದೇ ವ್ಯಕ್ತಿಗತ ಇರ್ತಕ್ಕಂಥ ಚಳವಳಿ ಅಲ್ಲ. ಈ ಸರ್ಕಾರ ಮಾಡ್ತಕ್ಕಂಥ, ನನ್ನ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ, ಮೋಸವನ್ನ ಅಣ್ಣ ಭಾಸ್ಕರಣ್ಣವರು ಎಳೆಯಕ್ಕೆ ಬಿಟ್ರೆ ಕೆಲವು ಅವಿವೇಕಿಗಳು ಇದನ್ನ ಜಾತಿ ಬಣ್ಣ ಕಟ್ತಾ ಇದ್ದಾರೆ, ಇದಕ್ಕೆ ರಾಜಕೀಯ ಬಣ್ಣ ಕಟ್ತಾ ಇದ್ದಾರೆ. ನೀವ್ಯಾರಿಗೂ ಹೆದರ್ತಕ್ಕಂಥ ಇಲ್ಲಿ ಭೀಮ ಸೈನಿಕರಲ್ಲ, ಹೆದರ್ತಕ್ಕಂಥ ಗಂಡೆದೆಯ ಗುಂಡಿಗಿರ್ತಕ್ಕಂಥ ಭಾಸ್ಕರಣ್ಣ ಹೆದರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನೀವೇನು 100 ತಿಪ್ಪಲಾಗ ಹಾಕಿರಿ, ಗುಡುಗು ಮಿಂಚು ರಾಜ್ಯದಲ್ಲಿ ನಡೀತಾ ಇದೆ. ಗುಡುಗು ಮಿಂಚು ಬಂದ್ರಂತ ಮಳೆ ಬರಲೇಬೇಕು. ಕ್ರಾಂತಿಕರ ರಥಯಾತ್ರೆ ಜಾವ ಆದ ನಂತರ ಒಳ ಮೀಸಲಾತಿ ಜಾರಿ ಆಗೇ ತೀರುತ್ತೆ. ಅಣ್ಣ ಅನ್ಸೋದು ಬೇಡ, ನಿಮ್ ಜೊತೆಗೆ ನಾವೆಲ್ಲರೂ ಇದೀವಿ ಅಂತಕ್ಕಂಥ ಮಾತನಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಅಣ್ಣ ಭಾಸ್ಕರಣ್ಣ ಮಾಡ್ತಕ್ಕಂಥದ್ದು ಒಳ ಮೀಸಲಾತಿಗೋಸ್ಕರ, ಸಮುದಾಯದ ಹಿತಕ್ಕೋಸ್ಕರ ನಾವೆಲ್ಲರೂ ಜೊತೆಗೂಡೋಣ. ಮುಂದಿನ ದಿನದಲ್ಲಿ ಅಣ್ಣವರು ಮಾದಿಗರ ಸಮುದಾಯಕ್ಕೆ ಗಟ್ಟಿತನದಿಂದ ಕಾಯ್ತಕ್ಕಂಥ ಒಬ್ಬ ಹೆಮ್ಮೆಯ ನಮ್ಮ ಮಾದಿಗ ಪುತ್ರನಾಗಿ ಹೋಗುತ್ತಾರೆ. ನಾವೆಲ್ಲರೂ ಸಪೋರ್ಟ್ ಕೊಡುವಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಇಲ್ಲೊಂದಿಷ್ಟು ಜನ ಏನಾದ್ರು ಸೇರಿದ್ದಾರೆ ಅಂತಂದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಸರ್ ಮಾತನ್ನು ಕೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಸೇರಿದ್ದಾರೆ. ಹಾಗಾಗಿ ಅವ್ರು ಮಾತಾಡಲಿಲ್ಲ ಅಂತಂದ್ರೆ ಅದು ಬಹಳ ದೊಡ್ಡ ನಿರಾಶೆ ಆಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮ ಕುರಿತು ಭಾಸ್ಕರ್ ಪ್ರಸಾದ್ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತಿದ್ದಾರೆ.
ಅದು ಸಮಾಜವನ್ನು ಒಡೆಯುತ್ತೆ. ನಾವೆಲ್ಲರೂ ಕೂಡ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಐಕ್ಯತಾ ಸಮಿತಿ ಅಂತ ಮಾಡಿಕೊಂಡು ಅದರ ಮೂಲಕ ಹೋರಾಟ ಮಾಡೋಣ ಅನ್ನುವಂತಹ ಒಂದು ಸಲಹೆಯನ್ನ ಕೊಟ್ಟಿದ್ರು. ಅದನ್ನ ಭಾಸ್ಕರ್ ಪ್ರಸಾದ್ ಒಪ್ಪಲಿಲ್ಲ. ಇದು ಅಪಪ್ರಚಾರ, ಇದು ಚಪ್ಪಾಳೆ ಹೊಡೆಯೋದಲ್ಲ, ಅವ್ರು ಹೇಳ್ತಾ ಇರೋದು. ಅವ್ರು ಒಪ್ಪೋದಿಲ್ಲ, ಅದು ಬೇರೆ ಮಾತು. ಯಾಕೆ ಅಂತಂದ್ರೆ ದಲಿತ ಸಂಘಟನೆಗಳು ನನ್ನ ಜೀವಾಳ. ನಾನು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ಸ್ಥಾಪಕ 2004ರಲ್ಲಿ. ದಲಿತ ಸಂಘಟನೆಗಳು ನಮ್ಮ ಜೀವಾಳ ಇಲ್ಲ ಅಂತಲ್ಲ. ಆದ್ರೆ ಯಾವುದೇ ಒಂದು ಪದವನ್ನ ಉಪಯೋಗಿಸಿಕೊಂಡು ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತಿರುವಾಗ ಅದನ್ನ ಪ್ರತಿಭಟಿಸುವಂತಹ ಎದೆಗಾರಿಕೆ ಕೂಡ ಇರಬೇಕು. ಯಾಕೆ ನಾವು ಮಾದಿಗ ಅಂದ ಕೂಡ್ಲೇನೆ ಒಂದಷ್ಟು ಜನರಿಗೆ ಏನೋ ಈ ರೇಷನ್ ಅಂಗಡಿ ಬಾಗಿಲಾಕೊಳ್ಳುವಂತ ಸಂಕಟ ಶುರುವಾಗಿದೆ ಅಂತಂದ್ರೆ, ನಾನು ಇದು ನೇರವಾಗಿ ಹೇಳ್ತೀನಿ, ಯಾವುದೇ ಆರೋಪ ನೇರ ನೇರ. ದಲಿತ ಅನ್ನುವಂತಹ ಒಂದು ಹೋರಾಟದ ಕಾವನ್ನ ಕಾಯ್ಕೊಂಡು ಮಾದಿಗ ಸಮುದಾಯದ ಯುವಕರನ್ನ ಕಾಲಾಳುಗಳಂತೆ ದುಡಿಸ್ಕೊಳ್ಬಹುದಾದಂತಹ ಒಂದು ಅವಕಾಶ ಇತ್ತಲ್ಲ, ಅದನ್ನ ನಾನು ಫಸ್ಟ್ ಟೈಮ್ ಇವಾಗ ಹೊಡೆದಾಕಿದ್ದೆ. ಅದು ನನ್ನ ಉದ್ದೇಶ. ಒಗ್ಗಟ್ಟಿನ ಮಂತ್ರ ಹೇಗೆ ಅಂತಂದ್ರೆ, ನಾನು ನೀನು ಸರಿಸಮ, ಕೈ ಕೈ ಹಿಡ್ಕೊಂಡು ಮುಂದಕ್ಕೆ ಹೋಗೋಣ ಅನ್ನುವಂಥದ್ದು ಒಗ್ಗಟ್ಟಿನ ಮಂತ್ರ ಆಗಿರ್ಬೇಕು. ಆದ್ರೆ ಕಳೆದ 35 ವರ್ಷಗಳಿಂದ ನಾನು ನೀನು ಸರಿಸಮ, ಆದ್ರೆ ನಿನ್ನ ಹಕ್ಕಿಗೆ ನೀನು ಧ್ವನಿ ತೆಗೆದ್ರೆ ಆ ನೀನು ನನ್ನ ವಿರುದ್ಧ ಅನ್ನುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದು, ಒಂದು ಭಾವನೆಯನ್ನು ಸೃಷ್ಟಿ ಮಾಡೋದು ಇದೆಯಲ್ಲ, ಅದು ನೀಚತನ. ಈಗ ವಿಷಯಕ್ಕೆ ಏನು ಅಂತಂದ್ರೆ, ಈ ರಥಯಾತ್ರೆ ಶುರು ಮಾಡಿದ್ಮೇಲೆ ನಾನು ತುಂಬಾ ಅಭಿಮಾನಿಸ್ತೀನಿ, ಗೌರವಿಸ್ತೀನಿ, ಅದು ಬೇರೆ ಮಾತು. ಅವರ ಸಾಹಿತ್ಯದ ವಿಚಾರಕ್ಕೆ, ಅವರ ಹಿರಿತನಕ್ಕೆ, ಅವರ ಹೋರಾಟದ ವಿಚಾರಕ್ಕೆ ನಾನು ಗೌರವಿಸ್ತೀನಿ. ಆ ಗೌರವ ಬಿಟ್ಟು ನಾವ್ ಯಾವತ್ತೂ ಬದುಕೋದಿಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ನಾವು ಕೆಲವು ವಿಚಾರಗಳಿಗೆ, ಅಂಬೇಡ್ಕರ್ ಜೊತೆಗಿನ ಸಂಘರ್ಷಕ್ಕೆ ನಾವು ಅವ್ರನ್ನ ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ ಮಹಾತ್ಮ ಗಾಂಧಿ ಅವ್ರನ್ನ ವಿರೋಧಿಸ್ತೀವಿ ಅಂತ ಅಲ್ಲ, ಅವ್ರನ್ನ ದ್ವೇಷಿಸ್ತೀವಿ ಅಂತಲ್ಲ. ಹಾಗೇನೆ ದೇವನೂರು ಮಹಾದೇವರನ್ನ ದ್ವೇಷ ಮಾಡೋದು, ವಿರೋಧ ಮಾಡೋದು ಅಲ್ಲ.
ಅವರ ಕೆಲವು ಅಭಿಪ್ರಾಯಗಳನ್ನ ನಾವು ಖಂಡಿಸ್ತೀವಿ, ಸರಿಯಲ್ಲ ಅಂತೀವಿ. ಗಂಡ ಬೇರುಂಡದ ಕಥೆಗಳನ್ನ ಹೇಳಬೇಡಿ ಅಂತ ಹೇಳ್ತೀವಿ. ಗಂಡ ಬೇರುಂಡ ಅನ್ನೋದೇ ಒಂದು ಕಪೋಕಲ್ಪಿತವಾದ ಕಥೆ, ಇದು it's A ಭ್ರಮೆ, ಇದೊಂದು ಭ್ರಮೆ. ಅದು ಆ ಭ್ರಮೆಯನ್ನ ತೋರಿಸಿ ವಾಸ್ತವದಲ್ಲಿ ಅಸ್ತಿತ್ವದಲ್ಲಿರುವಂತಹ ಜೀವಂತವಾಗಿರುವಂತಹ ಒಂದು ಸಮುದಾಯವನ್ನ ನೀವು ಕೊಲ್ಲಬೇಡಿ ಅಂತ ಹೇಳ್ತೀನಿ. ಆ ಹೇಳುವ ಹಕ್ಕು ನನಗಿಲ್ವಾ? ಅವರ ಹಿರಿತನದ ಪಾಠಗಳಿಂದಲೇ ನಮ್ಗೆ ಆ ಹಕ್ಕು ಬಂದಿದೆ ಅಂತ ಅನ್ಕೊಳ್ಳಿ, ಗೌರವಿಸಿ ನಮ್ಮ ಅಭಿಪ್ರಾಯವನ್ನ. ಅವರು ಪರಿಶಿಷ್ಟ ಜಾತಿ ಒಕ್ಕೂಟ ಅನ್ನೋ ಹೆಸರಿನಲ್ಲಿ ಈ ಹೋರಾಟವನ್ನು ಮುಂದುವರಿಸೋಣ ಅಂದಾಗ ನನ್ನನ್ನ ಕೇಳಿದ್ರಂತೆ, ಇದು ಸುಳ್ಳು, ನನ್ನನ್ನು ಯಾರು ಕೇಳಿಲ್ಲ, ನಾವು ಒಪ್ಲಿಲ್ವಂತೆ, ಮತ್ತಿದನ್ನ ಮುಂದುವರಿಸ್ತಾ ಇದ್ದೀವಂತೆ. ಅವರು ಏನು ಹೊಲೆಮಾದಿಗ ಸಮುದಾಯಗಳನ್ನು ಜೋಡಿಸಿ ಹೋರಾಟ ಕಟ್ಟುವಂತ ಪ್ರಯತ್ನಕ್ಕೆ ನಾವು ಎಳ್ಳು ನೀರು ಬಿಟ್ಟು ವಿಷ ಹಾಕಿದ್ವಿ ಅನ್ನುವಂತಹ ಒಂದು ಅಪಪ್ರಚಾರವನ್ನ ಶುರು ಮಾಡಿದ್ದಾರೆ. ಅದರ ವಾಸ್ತವ ಏನು ಅಂತಂದ್ರೆ, ಈ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಐಕ್ಯತಾ ಸಮಿತಿ ಅಂತ ರಾಜ್ಯ ಸಮಿತಿ ಮಾಡಿದಾರಲ್ಲ, ಅದರ ನಾಯಕತ್ವವನ್ನ ಈಗ ಬಸವರಾಜ್ ಕೌತಾಳ್ ಅನ್ನುವಂತ ಒಬ್ಬ ಹೋರಾಟಗಾರರು, ಹಿರಿಯರು ಮುನ್ನಡೆಸ್ತಾ ಇದ್ದಾರೆ. ಅವರು ಏನನ್ನೇ ಮಾಡಬೇಕಾದ್ರೂ ಕೂಡ ಹಿರಿಯರು ಅನ್ನಿಸ್ಕೊಂಡಿರುವಂತಹ ದೇವರೂರು ಮಹಾದೇವನವರಿರಲಿ, ಅಥವಾ ನಮ್ಮ ಮಾವಳಿ ಶಂಕರ್ ಅವರಿರಲಿ, ಅಥವಾ ಗೋಪಾಲ್ ಅವರಿರಲಿ, ಅಮ್ಮನವರಿರಲಿ, ಇವರನ್ನೆಲ್ಲ ಕೇಳಿ ಅವರು ಮುಂದುವರಿತಾರೆ. ಸುಮ್ಮನೆ ಯೋಚನೆ ಮಾಡಿ, ಗಂಡು ಬೇರುಂಡದ ಕಥೆಗಳನ್ನ ಹೇಳಿದವರ ಅಭಿಪ್ರಾಯಗಳನ್ನ ತಗೊಂಡು ನಾವು ಒಳ ಮೀಸಲಾತಿ ಹೋರಾಟವನ್ನು ಮುಂದುವರಿಸಬಹುದಾ? ಸಾಧ್ಯ ಇಲ್ಲ. ಅವರು ನನಗೆ ನೇರ ನೇರವಾಗಿ ಹೇಳಿರೋದು, ಯಾಕಂದ್ರೆ ಅಪಪ್ರಚಾರ ಸಂದರ್ಭದಲ್ಲಿ ನಾವೆಲ್ಲ ಮುಚ್ಚಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಬಸವರಾಜ್ ಕೌತಾಳ್ ಅವರು ನೇರ ನೇರ ಹೇಳಿದ್ದು, ನೀವು ಕಾಂಗ್ರೆಸ್ ಅನ್ನ ನೇರ ನೇರವಾಗಿ ಟೀಕೆ ಮಾಡ್ತೀರಿ, ಆ ಕಾರಣಕ್ಕೆ ನಮ್ಮ ಏನು ಹೋರಾಟಗಾರ ಸಮಿತಿ ಇದೆ ರಾಜ್ಯ ಮಟ್ಟದಲ್ಲಿ, ಅಂತ ವೇದಿಕೆಗಳಿಗೆ ನಿಮ್ಮನ್ನ ಕರೀಬಾರದು ಅಂತ ಒಂದು ನಿರ್ಧಾರ ಮಾಡಿದ್ದೀವಿ. ನಾವು ಸರ್ಕಾರದ ಜೊತೆಲಿದ್ದು ಸರ್ಕಾರವನ್ನು ಓಲೈಸಿಕೊಂಡು ನಾವು ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ಕೊಡ್ತೀವಿ. ಹಾಗಾಗಿ ನೀವು ನಮ್ಮ ಏನೋ ರೀತಿ ರೀತಿಯಲ್ಲಿ ಮಾತಾಡೋಕೆ ಸಾಧ್ಯ ಆದ್ರೆ ನಮ್ಮ ವೇದಿಕೆಗಳಿಗೆ ಬನ್ನಿ, ಇಲ್ಲ ಅಂದ್ರೆ ನಿಮ್ಮನ್ನ ಕರಿಬಾರ್ದು ಅಂತ ಡಿಸೈಡ್ ಮಾಡಿದೀವಿ ಅಂತ. ನಾನು ಒಂದೇ ಮಾತು ಅವ್ರು ಹೇಳಿದ್ದು, ಕಳೆದ 35 ವರ್ಷಗಳಲ್ಲಿ, 30 ವರ್ಷಗಳಲ್ಲಿ ಅಂತಂದ್ರೆ ನನಗೆ 19 ವರ್ಷ ಇದ್ದಾಗ ಈ ಒಳ ಮೀಸಲಾತಿ ಹೋರಾಟಕ್ಕೆ ಬಂದು ನಾನೇನು ನಿನ್ನೆ ಮೊನ್ನೆ ಇದು ಕಾಲಿಟ್ಟವನಲ್ಲ, ನನಗೆ 19 ವರ್ಷ ಅವಾಗ ಈ ಹೋರಾಟಕ್ಕೆ ಕಾಲಿಟ್ಟಾಗ. ಇಷ್ಟು ವರ್ಷಗಳಿಂದ ಹೋರಾಟ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಯಾವುದೇ ಸರ್ಕಾರ, ಕಾಂಗ್ರೆಸ್ ಅಲ್ಲ, ಇವತ್ತು ಬಿಜೆಪಿ ಇದ್ದಿದ್ರು ಕೂಡ ನಾನು ಹಿಂಗೆ ಮಾತಾಡ್ತಾ ಇದ್ದೆ. ಎಚ್ ಸಿ ಮಹದೇವಪ್ಪನ ಜಾಗದಲ್ಲಿ ಆಂಜನೇಯನೋ ಕಾರಜೋಳೋ ಅಥವಾ ನಾರಾಯಣ ಸ್ವಾಮಿ ಅವರೋ ಇದ್ದಿದ್ರು ಅವತ್ತು ಹಿಂಗೆ ಮಾತಾಡಿದ್ದೀನಿ, ಇವತ್ತು ಹಂಗೆ ಮಾತಾಡ್ತೀನಿ. ಅದರಲ್ಲಿ ನನಗೆ ಪಕ್ಷ ಗಿಕ್ಷ ಗೊತ್ತಿಲ್ಲ. ನಾನು ಮಾತಾಡುವಂಥದ್ದು ನನ್ನ ಸಮುದಾಯದ ಪರವಾಗಿ ಮತ್ತು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ವಿರುದ್ಧವಾಗಿ ಅಷ್ಟೇ. ಅದನ್ನ ನೀವು ಒಪ್ಪೋಕ್ ರೆಡಿ ಇಲ್ಲ, ನಾನು ಸರ್ಕಾರದ ಜೊತೆಲಿರ್ತೀವಿ, ನಾವು ಅವ್ರನ್ನ ಓಲೈಸ್ಕೊಂಡಿರ್ತೀವಿ ಅಂತಂದ್ರೆ ನಾನು ನಿಮ್ ಜೊತೆ ಇರಕ್ ಸಾಧ್ಯವೇ ಇಲ್ಲ. ನನ್ನ ದಾರಿ ನನ್ನದು, ನಾನು ಹೋರಾಟ ಮಾಡ್ತೀನಿ, ರಿಸಲ್ಟ್ ಅನ್ನು ತರುವಂತಹ ಶಕ್ತಿಯನ್ನ ಪ್ರಯತ್ನವನ್ನು ಮಾಡ್ತೀನಿ. ನೀವು ಮಾಡಿ, ನೀವೇನ್ ಮಾಡಿಲ್ಲ ಅಂತ, ನೀವೆಲ್ಲ ಹಿರಿಯರಿದ್ದೀರಿ, ನೀವು ಹೋರಾಟದ ಮಾರ್ಗವನ್ನು ತೋರಿಸಿದೆ ಈ ಕರ್ನಾಟಕ ಅನುಸರಿಸ್ತಾ ಇದೆ. ಆದ್ರೆ ಇತ್ತೀಚೆಗೆ ನಿಮ್ಮ ಬದಲಾವಣೆ ಇದೆಯಲ್ಲ, ಸರ್ಕಾರವನ್ನು ಓಲೈಸ್ಕೊಂಡು ಹೋರಾಟ ಮಾಡುವಂಥದ್ದು, ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ ಅಂತ ಹೇಳಿ ನಾನು ನೆಟ್ಟಿಗೆ ಆಚೆ ಕಡೆ ಬಂದಿದ್ದೀನಿ. ಇದು ನಿಜವಾದ ವಿಚಾರ. ಆದ್ರೆ ಈಗ ಅಪಪ್ರಚಾರ, ದೇವನೂರು ಮಹಾದೇವರು ಅವ್ರನ್ನ ಕರೆದಿದ್ರು, ಅವ್ರು ಬರಲಿಲ್ಲ, ಇವರು ಸಮಾಜವನ್ನು ಹೊಡೆಯಕ್ ಕೊಟ್ಟಿದ್ದಾರೆ ಅಂತ.
ಜೈ ಮಾದಿಗ ಅಂತ ಹೇಳೋದು ಸಮಾಜವನ್ನು ಒಡೆಯೋದೇ ಅಂತ ನಿಮ್ಮ ಮನಸ್ಸಿನ ಅಭಿಪ್ರಾಯ ಆಗಿದ್ರೆ, ಜೈ ಮಾದಿಗ ಅಂತ ಜನರ ಬಾಯಿನಲ್ಲಿ ಹೇಳಿಸುವಂತದ್ದು ಹೊಲೆಯರ ವಿರುದ್ಧದ ಹೋರಾಟ ಅಂತ ನೀವು ಅನ್ಸ್ಕೊಂಡಿದ್ರೆ ನಿಮ್ಮಂತ ಅವಿವೇಕಿಗಳಿಗೂ ದಡ್ಡರುಗಳು ಈ ಸಮಾಜದಲ್ಲಿ ಮತ್ತಾರು ಇರಲ್ಲ. ಸಂದರ್ಭ ಹೇಗಿದೆ ಅಂತಂದ್ರೆ, ಸಮೀಕ್ಷೆ ಮಾಡಕ್ ಬಂದಾಗ ನಿಮ್ಮ ಜಾತಿಯನ್ನ ಕೇಳಿದಾಗ ನಾನು ಮಾದಿಗ ಅಂತ ಬರ್ಸಲಾರ್ದಂತಹ ಮಾನಸಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಈ ನಾಡಿನಲ್ಲಿದೆ. ನಾನು ಮಾದಿಗ ಅಂತ ಕೆಲಸ ಮಾಡೋ ಜಾಗದಲ್ಲಿ ಹೇಳ್ಕೊಳ್ಳಲ್ಲ, ಕಾಲೇಜಲ್ಲಿ ಹೇಳ್ಕೊಳ್ಳಲ್ಲ, ಸ್ಕೂಲಲ್ಲಿ ಹೇಳ್ಕೊಳ್ಳಲ್ಲ, ಸ್ನೇಹಿತರ ಮಧ್ಯದಲ್ಲಿ ಹೇಳ್ಕೊಳ್ಳಲ್ಲ, ವ್ಯವಹಾರದ ಜಾಗಗಳಲ್ಲಿ ಹೇಳ್ಕೊಳ್ಳಲ್ಲ, ಎಲ್ಲಾದ್ರೂ ಹೋಗಿದ್ದು ಬಂದಿದ್ದ ಜಾಗದಲ್ಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಾಡಿಗೆ ಮನೆ ತಗೊಳಕ್ ಹೇಳ್ಕೊಳಕ್ ಆಗ್ತಾ ಇಲ್ಲ, ಯಾವುದೇ ಅನುಕೂಲಗಳನ್ನ ತಗೊಳ್ಳೋದಕ್ಕೆ, ಹೊಸದೊಂದು ಸಂಬಂಧ ಬೆಳೆಸೋದಕ್ಕೆ ಮಾದಿಗ ಅಂತ ಹೇಳ್ಕೊಳ್ಳೋಕೆ ಸಾಧ್ಯ ಆಗದೆ ಇರುವಂತಹ ಒಂದು ಕೆಟ್ಟ ಪರಿಸ್ಥಿತಿಯನ್ನ ಈ ಸಮಾಜ ಸೃಷ್ಟಿ ಮಾಡಿಬಿಟ್ಟಿದೆ. ಮತ್ತೆ ಛಲವಾದಿ ಅಥವಾ ಹೊಲೆಯ ಸಮುದಾಯದ ಹಿರಿಯರು, ಮಾಜಿ IAS ಅಧಿಕಾರಿಗಳಾದ ಸಿದ್ದಯ್ಯನವರು ಮೊನ್ನೆ ವಿಡಿಯೋ ಮಾಡಿದ್ದಾರೆ ಒಂದು, ಅಖಂಡ ಕರ್ನಾಟಕಕ್ಕೆ ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ದಯಮಾಡಿ ಸಮೀಕ್ಷೆಯಲ್ಲಿ ಛಲವಾದಿ ಅಂತ ಬರ್ಸಿ ಅಂತ. It's a beautiful word, ಛಲವಾದಿ, ಹಠವಾದಿ ಅನ್ನೋ ತರದ ಒಂದು ಮೆಸೇಜ್ ಅನ್ನ ಕೊಡುತ್ತೆ. ನೀವು ಅದನ್ನ ಅಭಿಮಾನದಿಂದ ಉಪಯೋಗಿಸ್ತೀರಿ, ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅದನ್ನ, ಅದನ್ನ ಅವಮಾನ ಅಂತ ಹೇಳಲ್ಲ. ಛಲವಾದಿ ಮಹಾಸಭಾ ಅಂತ ಶಿವರಾಮ್ ಅವ್ರು ಕಟ್ಟಿದಾಗ ರೆಸ್ಪೆಕ್ಟ್, ನಾವು ಅದನ್ನ ಒಪ್ಕೊಂಡಿದ್ವಿ, ಹೌದು ಒಂದು ಸಮಾಜ ನೀವು ಕಟ್ಟಬೇಕು ಅಂತ. ಆದ್ರೆ ನಿಮಗೆ ಛಲವಾದಿ ಅಂತ ಬರ್ಸೋದಕ್ಕೆ ದೊಡ್ಡ ಅವಕಾಶ ಇರುವಾಗ ಒಂದು ಅಭಿಮಾನವಾದಂತಹ ಒಂದು ಗಟ್ಟಿ ಧ್ವನಿಯನ್ನ ಛಲವಾದಿಯರ ಪದದ ಮೂಲಕ ನೀವು ಪ್ರೆಸೆಂಟ್ ಮಾಡಕ್ ಸಾಧ್ಯ ಇರುವಾಗ ಅದಕ್ಕೆ ಎದುರಾಗಿ ಮಾದಿಗ ಅಂತ ಹೇಳ್ಕೊಳ್ಳೋಕೆ ಮುಜುಗರ ಪಟ್ಕೊಳ್ಳುವಂತ ವಾತಾವರಣ ಇದೆ. ಇದು ನೀವು ಒಪ್ಕೋಬೇಕು. ದಲಿತ ಸಂಘಟನೆ, ಒಗ್ಗಟ್ಟು, ಸಂವಿಧಾನ, ಐಕ್ಯತೆ, ಬಾಬಾ ಸಾಹೇಬ್, ಮಹಾಮಾನವತೆವಾದಿ ಕುವೆಂಪು, ಇಷ್ಟೆಲ್ಲ ಕಥೆಗಳನ್ನ ಹೇಳುವಂತಹ ನೀವು ಮಹನೀಯರು ಮಾದಿಗರ ಪರಿಸ್ಥಿತಿ ಇಷ್ಟು ಕೆಟ್ಟದಾಗಿದೆಯಲ್ಲ ಅಂತ ಹೇಳುವಾಗ ಹೌದು ಆಗಿದ್ರೆ ನೀವು ಆ ಮಾದಿಗರ ಎದೆಗಳಲ್ಲಿ ಸ್ವಾಭಿಮಾನವನ್ನು ಹುಟ್ಟಿಸುವಂತ ಕೆಲಸವನ್ನ ಮಾಡಿ ಅಂತ ನಮಗ್ ನೀವು ಮಾರ್ಗದರ್ಶನ ಮಾಡ್ಬೋದಿತ್ತು, ಹಿರಿಯರಾಗಿ ಒಪ್ಕೊಳ್ತಿದ್ವಿ. ಆದ್ರೆ ನೀವೇನ್ ಮಾಡಕ್ ಹೊರಟಿದ್ದೀರಿ ಈಗ ಅಂತಂದ್ರೆ, ಇವರು ಭಾಸ್ಕರ್ ಪ್ರಸಾದ್ ತಂಡದವರು ಮಾದಿಗ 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 ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಇಡೀ ಕರ್ನಾಟಕ. ಇದರಿಂದ ಜಾತಿ ಗಟ್ಟಿ ಆಗ್ತಾ ಇದೆ, ದಲಿತರ ಒಗ್ಗಟ್ಟು ಒಡೆದೋಗ್ತಾ ಇದೆ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರವನ್ನು ಬರೆದೋದು ಅಥವಾ ಒಂದು ಭಾಷಣದಲ್ಲಿ ಎರಡು ಕಡೆ ಹೇಳ್ತಾರೆ, ಈ ಹೊಲೆಯ ಮಾದಿಗ ಏನು ಇದಿದೆಯಲ್ಲ ವಾದ ವಿವಾದಗಳು ಅಥವಾ ವಿರೋಧಗಳು, ಅದು ಇವತ್ತು ನಿನ್ನೆ ಮೊನ್ನೆ ಹುಟ್ಟಿರೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ರದಲ್ಲಿ ಬರೆದಿದ್ದಾರೆ, ಮಹರ್ಗಳ ವಿರುದ್ಧ ಮಾಂಗಗಳನ್ನ, ಮಾಂಗಗಳ ವಿರುದ್ಧ ಮಹರ್ಗಳನ್ನ ಎತ್ತಿ ಕಟ್ಟುವಂತಹ ಕೆಲಸವನ್ನ ಈ ಹಿಂದೂ ಧರ್ಮದ ಜಾತಿ ವ್ಯವಸ್ಥೆ ಮಾಡುತ್ತೆ ಅಂತ. ಇದನ್ನ ಸರಿಪಡಿಸೋದಕ್ಕೆ ನಾವೇನ್ ಮಾಡ್ಬೋದು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಈಡಿಯಟ್ಗಳು ಹೇಳ್ತಾರೆ ಹೊಲೆ ಮಾದಿಗರು ಒಟ್ಟಾಗಿದ್ರು ಒಡೆದಾಕ್ಬಿಟ್ರು ಅಂತ. ಹೆಂಗ್ ಸಾಧ್ಯ ಇದೆ? ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಟ್ಟಿದಂತಹ ದಲಿತ ಸಂಘರ್ಷ ಸಮಿತಿ ನಂತರ ಚಿತ್ರ ಚಿತ್ರವಾಗಿದ್ದು ಯಾವ್ಯಾವ ಜಾತಿಗಳ ಕಾರಣಕ್ಕೆ ಯಾರು ಮಾಡಿದ್ದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಮತ್ತೆ ಹೇಳ್ತಾರೆ ನಾವು ಒಟ್ಟಿಗಿದ್ವಿ ಅಂತ. ಒಟ್ಟಿಗಿರುವಂತದ್ದು ಒಂದು ಮಾನಸಿಕತೆ ಆಗಬೇಕು. ನಾವೆಲ್ಲ ಒಟ್ಟಿಗಿರ್ಬೇಕು, ಜೊತೆಗಿರ್ಬೇಕು, ನಮ್ಮ ಸಮಸ್ಯೆಗಳು ಬಂದಾಗ ಧ್ವನಿ ಎತ್ತಬೇಕು ಅನ್ನುವಂತಹ ಸಾಂದರ್ಭಿಕವಾದಂತಹ ಮಾನಸಿಕತೆ ಆಗಿರ್ಬೇಕು. ಅದು ಬೇಕದು, ಇಲ್ಲ ಅಂತಲ್ಲ. ಆದ್ರೆ ಸಾಮಾಜಿಕವಾಗಿ, ಚಾರಿತ್ರಿಕವಾಗಿ, ಪೌರಾಣಿಕವಾಗಿ ಮತ್ತು ಕೆಲವು ಆಚರಣೆಗಳ ಮೂಲಕ ಮತ್ತೆ ಸಿಗ್ತಾ ಇರುವಂತಹ ಹಕ್ಕು ಅಧಿಕಾರಗಳ ಮೂಲಕ ಒಟ್ಟಾಗಿದ್ದೀವಾ? ಹಿಂದೆಯಿಂದ ನೂರಾರು ವರ್ಷಗಳಿಂದ ನೋಡ್ಕೊಂಡು ಬನ್ನಿ, ಇದ್ವಾ? ಇರುವಂತ ಪ್ರಯತ್ನಕ್ಕೆ ಯಾರ್ಯಾರೆಲ್ಲ ಕಲ್ಲಾಗ್ತಾ ಇದ್ದೀರಿ? ಆ ಒಟ್ಟಿಗಿರುವಂತ ಕೆಲಸಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರು ಮುಂದಾದಾಗ ಏನೆಲ್ಲ ಉಳಿ ಹಿಂಡಿದ್ರಿ ಯಾರು? ಈಗ ಅಂಥದ್ದೇ ಒಂದು ದೊಡ್ಡ ಧ್ವನಿಯನ್ನು ಕರ್ನಾಟಕದಲ್ಲಿ ನಾವು ವಿಪರಿಸಿಕೊಂಡಾಗ ಜೈ ಮಾದಿಗ ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ ಯಾರದೋ ಮನಸ್ಸಿನಲ್ಲಿ ವಿಷ ಬಿತ್ತಾ ಇರುವಂತದ್ದು, ಯಾರದೋ ಜಾತಿಯ ವಿರುದ್ಧ ಮಾತಾಡ್ತಾ ಇರುವಂತದ್ದು ಯಾರೂ ಭಾವಿಸಬಾರದು. ನಾನು ಆಗ್ಲೇ ಹೇಳಿದಾಗೆ ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಅವಮಾನಕರವಾದಂತಹ ಪರಿಸ್ಥಿತಿ ಈ ಸಮಾಜದಲ್ಲಿ ಇವತ್ತಿಗೂ ಇದೆ, ಒಪ್ಕೊಳ್ಳೇಬೇಕದು. ಮಾದಿಗ ದಂಡೋರ ಸಮಿತಿ ಹುಟ್ಟಿ 30 ವರ್ಷ ಆಗಿರ್ಬೋದು, ಮಾದಿಗ ಹೋರಾಟ ಸಮಿತಿ ಹುಟ್ಟಿ 30 ವರ್ಷ ಆಗಿರ್ಬೋದು, ಮಾದಿಗರ ಹೆಸರಿನಲ್ಲಿ ಒಂದಷ್ಟು ಸಂಘಟನೆಗಳು ಹುಟ್ಟಾಗಿರ್ಬೋದು. ಆದ್ರೆ ಪರಿಸ್ಥಿತಿ ಇವತ್ತಿಗೂ ಕೂಡ ಮಾದಿಗ ಅಂತ ನಾನು ಹೇಳ್ಕೊಳ್ಳೋಕೆ ಹಿಂಜರಿಕೆ ಇದೆ. ಹೌದಲ್ವಾ? ಸತ್ಯನಾ? ನಾನು ಸುಳ್ಳು ಹೇಳ್ತಾ ಇದ್ದೀನ? ಇದೆ. ಅದನ್ನ ತೆಗಿಬೇಕೀಗ. ಯಾಕೆ ಹಂಗೆ ಇದ್ರೆ ಏನಾಗ್ಬಿಡ್ತದೆ? ಇದು ಬಿಡಿ ಬಿಡಿ, ಮಾದಿಗ ಅಂತ ಯಾಕೆ ಹೇಳ್ಕೋಬೇಕು? ಅವ್ರವ್ರು ಹಿಂಗೋ ಇರ್ಲಿ, ಪರಿಸ್ಥಿತಿ ಜಾತಿ ಏಕೆ ಏಡಿ ಅನ್ಕೊಂಡಿರ್ಲಿ, ಗೌರವವಾಗಿರ್ಲಿ ಅಂತ ನೋಡಿದ್ರೆ ಒಳ ಮೀಸಲಾತಿಯ ಆಗ್ರಹದ ಹಕ್ಕು ಹೆಚ್ಚಾಗಿದೆ. ಒಳ ಮೀಸಲಾತಿ ಪರ್ಸೆಂಟೇಜ್ ಮಾದಿಗರಿಗೆ ಎಷ್ಟು ಅಂತ ಹೇಳ್ಬೇಕು ಅಂದ್ರೆ ಮಾದಿಗರೇ ಎಷ್ಟು ಅಂತ ತೋರಿಸ್ಬೇಕು. ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ತೋರ್ಸಕ್ ಬರಲ್ಲ. ಇಲ್ಲಿ ಸ್ವಾಭಿಮಾನದ ಕೊರತೆ ಇದು ಮಾದಿಗ ಅಂತ ಹೇಳದೆ ಹೋದ್ರೆ ತಪ್ಪಾಗತ್ತೆ, ನಮ್ಮ ರಿಸಲ್ಟ್ ನಮಗೆ ಸಿಗಲ್ಲ, ನಮ್ಮ ಪರ್ಸೆಂಟೇಜ್ ನಮಗೆ ಸಿಗಲ್ಲ. ಹಾಗಾಗಿ ಮಾದಿಗ ಅಂತ ಹೇಳಬೇಕು ಅಂತಂದ್ರೆ ಆ ಮಾದಿಗ ಪದದ ಬಗ್ಗೆ ಇರುವಂತಹ ಕೀಳರಿಮೆಯನ್ನು ನಾವು ತೆಗಿಬೇಕಾಚೆ. ಆ ಕೀಳರಿಮೆ ತೆಗಿಬೇಕು ಅಂತಂದ್ರೆ ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್ ನಾನು ಮಾದಿಗ ಅಂತ ಹೇಳೋದಕ್ಕೆ ಹಿಂಜರಿಕೆ ಮಾಡ್ತಾ ಇರುವಾಗ ಒಬ್ಬ ಸ್ಕೂಲ್ಗೆ ಹೋಗೋ ಮಗ ಜೈ ಮಾದಿಗ ಅಂದ್ರೆ ಆ ಯೂನಿವರ್ಸಿಟಿ ಪ್ರೊಫೆಸರ್ ಅನ್ಕೋತಾರೆ, ಒಂದು ಮಗು ಹಂಗೆ ಹೇಳುತ್ತೆ, ನಾನು ಯಾಕೆ ಹೇಳ್ಬಾರ್ದು ಅಂತ. ಒಬ್ಬ ಹೈಸ್ಕೂಲ್ ಟೀಚರ್ಸ್ ಅನ್ಕೋತಾರೆ, ಒಬ್ಬ ಸಂಶೋಧನಾ ವಿದ್ಯಾರ್ಥಿ ಅನ್ಕೋತಾರೆ. ಅವರೆಲ್ಲರೂ ಮಾತಾಡಕ್ ಶುರು ಮಾಡಿದ್ರೆ ಎಸ್ I am Madiga, ನಾನು ಮಾದಿಗ ಅಂತ ಬರ್ಸ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋಕೆ ಎಲ್ಲ ವರ್ಗದವರು, ನೌಕರ ವರ್ಗದವರು, ವಿದ್ಯಾರ್ಥಿಗಳು, ಸಂಶೋಧಕರು ಎಲ್ಲ ಹೇಳ್ಕೊಳಕ್ ಶುರು ಮಾಡಿದ್ರೆ ನನ್ನ ಸಮುದಾಯದ ವಿದ್ಯಾರ್ಥಿ ಸಮೂಹ, ನನ್ನ ಸಮುದಾಯದ ನೌಕರರು, ನನ್ನ ಸಮುದಾಯದ ಹೋರಾಟಗಾರರು ಅಭಿಮಾನಿನ ಮಾದಿಗ ಅಂತ ಹೇಳ್ತಾ ಇದ್ದಾರೆ, ನಾನು ಕೂಡ ಅವರಲ್ಲೊಬ್ಬ ಆಗ್ಬೇಕು ಅಂತ ಸಾಮಾನ್ಯ ಒಬ್ಬ ನಾಗರಿಕ, ಕೂಲಿ ಕಾರ್ಮಿಕ, ರೈತ, ಮತ್ತಿನ್ನೆಲ್ಲ ದಿನಗೂಲಿಂದ ಮಾಡುವಂತವ್ನು, ಹಳ್ಳಿಗಾಡಿ ಜನರು, ಬೆಟ್ಟಗುಡ್ಡಗಳಲ್ಲಿ ವಾಸ ಮಾಡ್ತಿರುವಂತರು, ಚಾಮರಾಜನಗರ ಜಿಲ್ಲೆ ಅಂತ ಕಾಡಿನ ಪರಿಸರದಲ್ಲಿ ವಾಸ ಮಾಡ್ತಿರುವಂತವ್ರೆಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದ್ರು ಮಾದಿಗ ಅಂತ ಹೇಳ್ತಿದ್ರೆ ನಾನು ಮಾದಿಗ ಅಂತ ಅಭಿಮಾನದಿಂದ ಹೇಳುವಂತ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಆ ವಾತಾವರಣ ನಿರ್ಮಾಣ ಆಯ್ತು ಅಂತಂದ್ರೆ ಸೆನ್ಸಸ್ ನಲ್ಲಿ ಜಾತಿಯನ್ನ ನೇರವಾಗಿ ಬರೆಸ್ತಾರೆ. ಸೆನ್ಸಸ್ ಅಲ್ಲಿ ನೇರವಾಗಿ ಜಾತಿಯನ್ನ ಬರೆಸಿದ್ರೆ ನಮ್ಮ ಪರ್ಸೆಂಟೇಜ್ ಎಷ್ಟು ಅಂತ ನಿಖರವಾಗಿ ಗೊತ್ತಾಗುತ್ತೆ. ಅಫ್ಕೋರ್ಸ್ ಈಗಾಗಲೇ ನಮ್ಮ ಪರ್ಸೆಂಟೇಜ್ ಎಷ್ಟು ಅಂತ ನಿಖರವಾಗಿದೆ. ಕಾಂತರಾಜ್ ಆಯೋಗದ ವರದಿಯನ್ನು ತೆಗೆದು ನೋಡಿದ್ರೆ ಪರ್ಸೆಂಟೇಜ್ ಇದೆ, ಇತರೆ ಅಂತಿದೆ. ಅದನ್ನು ಸಾಲ್ವ್ ಮಾಡೋದು ಒಂದು ವಾರದ ಕೆಲಸ. ಆ ಇತರೆಯವರು ಕೇವಲ ಅಲೆಮಾದಿಗರು ಮಾತ್ರ ಅಲ್ಲ, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟಿನವರು, ಅರೆ ಅಲೆಮಾರಿಗಳು ಎಲ್ಲರೂ ಇದ್ದಾರೆ. ಅವ್ರನ್ನ ತೆಗೆದ್ರೆ ಇನ್ನೊಂದು 5-6 ಲಕ್ಷ ಡಿಫ್ರೆನ್ಸ್ ಬರ್ಬೋದು. ಅವ್ರಿಗೆಲ್ರಿಗೂ ಕಂಡೀಷನ್ ಹೇಳ್ಬೇಕು, ನೀವು ನಿಮ್ಮ ಜಾತಿ ಸರ್ಟಿಫಿಕೇಟ್ ರಿಸರ್ವೇಶನ್ ಇದ್ರೆ ಹೋಗ್ರಪ್ಪ ಅಂದ್ರೆ ಮುಗಿದೋಯ್ತು, ಒಂದು ವಾರದಲ್ಲಿ ಸಾಲ್ವ್ ಆಗ್ತದೆ.
ಒಂದು ವಾರದಲ್ಲಿ ಸಾಲ್ವ್ ಆಗುವಂತಹ ಸಮಸ್ಯೆಯನ್ನ 2 ತಿಂಗಳಿಗೆ ಎಳೆದು ಆ 2 ತಿಂಗಳುಗಳ ಅವಧಿನಲ್ಲಿ 36,000 ಉದ್ಯೋಗಗಳನ್ನ ತುಂಬಿ ಬಡ್ತಿಗಳನ್ನ ಕೊಟ್ಟು ಈ ಸಮುದಾಯದ ಕೈಲಿ ಚಿಪ್ ಕೊಡ್ಬೇಕು ಅಂತ ಹೊರಟ್ರೆ ಅವನ ವಿರುದ್ಧ ತೊಡೆ ತಡತೆ ಅವನಿಗೆ ಕಿರೀಟ ಇಟ್ಟು ಶಾಲ ಹಾಕಿಸಿ ಕಾರ್ಪೆಟ್ ಹಾಕಿ ಪರಪರಾಜ ಕುತ್ತಿಗೆ ಮೇಲೆ ಕುತ್ಕೊಂತ ಕರ್ಕೊಂಡ್ ಬರ್ತೀವ. ಈ ನನ್ನ ಸಮುದಾಯದ ವಿದ್ಯಾರ್ಥಿಗಳು ನೌಕರರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ತಲೆ ಮೇಲೆ ಕಲ್ಲು ತೆಗ್ತಾ ಇದ್ದಾರೆ. ಅವ್ನು ಯಾವ ಮಿನಿಸ್ಟರ್ ಆದ್ರೆ ನನಗೇನು, ಯಾವ CM ಆದ್ರೆ ನನಗೇನು, ನನ್ನ ಸಮುದಾಯ ನನಗೆ ಮುಖ್ಯ ಅನ್ಸಿರುವಾಗ ನಾನು ಅದಕ್ಕೆ ವಾರ್ನಿಂಗ್ ಮಾಡ್ತೀನಿ. You bloody boot lickers ಅಂತ ಹೇಳ್ತೀನಿ, ಆಡಳಿತಗಾರ ಬೂಟ್ ಲಿಕ್ಕರ್ ನೀವು ಅಂತ ಹೇಳ್ತೀನಿ. ಯಾಕೆ? ನನ್ನ ಸಮುದಾಯದ ಹಸುವುದು, ನನ್ನ ಸಮುದಾಯದ ಬೆಂಕಿ. ನನಗೆ ಫೋನ್ ಮಾಡುವಂತ ನನ್ನ ಸಮುದಾಯದ ನೌಕರರು ಹೇಳ್ತಾರೆ, ಸರ್ ನನಗಿನ್ನ ಜೂನಿಯರ್ಗೆ ಪ್ರಮೋಷನ್ ಕೊಟ್ಟು ಮುಂದ್ಗಡೆ ಕಳಿಸ್ತಾ ಇದ್ದಾರೆ, ನಾನು ನಾಳೆಯಿಂದ ಅವ್ನ ಮುಂದೆ ತಲೆ ತಗ್ಗಿಸ್ಬೇಕಾ, ಇದೆಲ್ಲ ರಾಜೀನಾಮೆ ಕೊಟ್ಟು ಬಿಸಾಕ್ ಹೋಗ್ತೀನಿ ಅಂತ ಹೇಳ್ತಾರೆ. ಅಂತ ಅವಮಾನಕ್ಕೆ ಈ ಸಮುದಾಯದ ನೌಕರನ್ನ ನಾನು ಈಡು ಮಾಡ್ಬೇಕಾ? ಆ ನೋವು ನನಗಿರ್ಬಾರ್ದ? ಆ ನೋವನ್ನ ಪ್ರಶ್ನೆ ಮಾಡಿದ್ರೆ ನೀವು ಎಚ್ ಸಿ ಮಹದೇವಪ್ಪನ ಹೊಲೆಯ ಅನ್ನೋ ಕಾರಣಕ್ಕೆ ವಿರೋಧ ಮಾಡ್ತೀರಿ ಅಂತ ಸಾಧ್ಯನೇ ಇಲ್ಲ. ಈ ಅಯೋಗ್ಯರಿಗೆ ಅರ್ಥವೇ ಆಗ್ತಾ ಇಲ್ಲ. ಹಿಂದೆ ಕಾರಜೋಳಿದಾಗೂ ಹಿಂಗೆ ವಿರೋಧ ಮಾಡ್ತಾ ಇದ್ದೆ. ಯಾಕೆ? ಸಮುದಾಯದ ಪರವಾಗಿ ಕೆಲಸ ಮಾಡ್ರಿ ನೀವು. ನಿಮಗೆ ಅಧಿಕಾರ ಸಿಕ್ಕಿರುವಂತದ್ದು ಈ ಸಮುದಾಯದ ನಾಯಕರು ಅಂತ ಹೊರತು ನಿಮ್ಮ ಸ್ವಂತ ಯೋಗ್ಯತೆಯಿಂದೇನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಾಂವಿಧಾನಿಕ ಆ ರಿಸರ್ವೇಶನ್ ಅಂತ ಹಕ್ಕಿಂದ ಹೋಗಿದ್ದೀನಿ. ಈ ಸಮುದಾಯದ ಋಣ ತೀರಿಸಿ ಅಂತ ಕೇಳ್ತಾ ಇದ್ದೀನಿ. KH ಮುನಿಯಪ್ಪನಿಗೆ ಹೇಳ್ತಾ ಇದ್ದೀನಿ, ಗುಲಾಮಗಿರಿ ಭಟ್ ಬಾರಯ್ಯ, ನಿನ್ನ ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ರಾಜೀನಾಮೆ ಕೊಡ್ತೀನಿ ಅಂತ ಹೊರಟಂತ ಮನುಷ್ಯ ನೀನ್ KH Muniyappa. ಸಮುದಾಯದ 40 ಲಕ್ಷಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳ ಭವಿಷ್ಯ ಏನೋ ನೀರ್ ಪಾಲಾಗ್ತಾ ಇದೆ, ಹರಿದೋಗ್ತಾ ಇದೆ, ಏಜ್ ಬಾರ್ ಆಗ್ತಾ ಇದೆ, ಎಷ್ಟೋ ಸಾವಿರಾರು ಜನಕ್ಕೆ ಏಜ್ ಬಾರ್ ಆಗ್ತಾ ಇದೆ, ಪ್ರಮೋಷನ್ಗಳು ಕೊಟ್ಟು ಅವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅವ್ರ ಬಗ್ಗೆ ನೀನು ಮಾತಾಡಲ್ಲ ಅಂತ ನೀನ್ ಯಾವ ಸೀಮೆ ಮಿನಿಸ್ಟರ್ ಅಂತ ಅವನು ಬೈತೀನಿ. ನಾವೆಲ್ಲರನ್ನೂ ಪ್ರಶ್ನೆ ಮಾಡೋದು, ಎಲ್ಲರನ್ನೂ ಟೀಕೆ ಮಾಡೋದು. ಸರಿಗಿದ್ರೆ ಎಲ್ಲವನ್ನು ತಲೆ ಮೇಲೆ ಹೊತ್ಕೊಂಡು ಹೋಗೋದು. ಅದನ್ನ ಅರ್ಥ ಮಾಡ್ಕೊಳ್ದೆ ಏನೋ ಎಚ್ ಸಿ ಮಹದೇವಪ್ಪನ ವಿರುದ್ಧ ಮಾತಾಡ್ತೀರಿ ಅಂತ ಕೇಸ್ ಬುಕ್ ಮಾಡ್ಸೋದು ನನ್ನ ಮೇಲೆ, FIR ಹಾಕಿದ್ರಂತೆ. ಅವನು ಎಂತ ಸೀಮೆ ಇನ್ಸ್ಪೆಕ್ಟರ್ ಗೊತ್ತಿಲ್ಲ, ಅದು ಯಾವ ಸೆಕ್ಷನ್ ಮೇಲೆ FIR ಹಾಕ್ತಾನೋ ಗೊತ್ತಿಲ್ಲ. ನಾನು ಉಪಯೋಗಿಸಿರೋ ಪದ ಏನು? ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ ಅಂತ. ಹೆಂಗೆ ಅದು? ನೀವು ಮಾಡ್ತಾ ಇರೋ ಸ್ಕೀಮ್ಗಳ ಮೂಲಕ, ಒಂದ್ ನಿಮಿಷ ಮಾತಾಡ್ಬೇಡಿ ಪ್ಲೀಸ್ ಅಲ್ಲಿ. ನೀವು ಮಾಡ್ತಾ ಇರೋ ಸ್ಕೀಮ್ಗಳ ಮೂಲಕ, ನೀವು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇರೋದ್ರ ಮೂಲಕ ಮಾದಿಗರ ಮನೆಗಳು ಹಾಳಾಗೋಗ್ತಿದ್ದಾವೆ. ನೀವು ಬೋವಿ ಅಭಿವೃದ್ಧಿ ನಿಗಮಕ್ಕೆ 55 ಕೋಟಿ, ಲಂಬಾಣಿ ಅಭಿವೃದ್ಧಿ ನಿಗಮಕ್ಕೆ 60 ಕೋಟಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ 110 ಕೋಟಿ, ಮಾದಿಗರ ಅಭಿವೃದ್ಧಿ ನಿಗಮಕ್ಕೆ ಅಳಜಂಬ ಅಭಿವೃದ್ಧಿಗೆ 50 ಕೋಟಿ ಅಂತಂದ್ರೆ ಅನ್ಯಾಯ ಅಲ್ವಾ? ಸಾಮಾಜಿಕ ಅನ್ಯಾಯ ಅಲ್ವಾ? ಇದು ಮಾದಿಗರ ಮನೆ ಹಾಳು ಮಾಡ್ದಂಗಲ್ವಾ? ಹಾಗಾಗಿ ಹೇಳಿದ್ರೆ ನೀನ್ ಮಾದಿಗರ ಮನೆ ಹಾಳು ಅಂತ. ಆ ಮಾತಿನ ಮೇಲೆ ಈಗಲೂ ನಾನು ನಿಂತಿದ್ದೀನಿ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಮತ್ತೆ ಅದಕ್ಕೆ ಬೆದರಿಕೆ ಅದು ಇದು ಏನು ಕಥೆ ಇಲ್ಲ. ಈ ಅಪಪ್ರಚಾರ ಮಾಡೋರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಬಣ್ಣಗಳನ್ನ ನೀವೇ ಸಮಾಜದ ಮುಂದೆ ಬಯಲು ಮಾಡ್ಕೊಳ್ತಾ ಇದ್ದೀರಿ. ಈ ಸಮಾಜದ ಸಾವಿರಾರು ಜಾತಿಗಳಿದ್ದಾವಲ್ಲ, ಅವರೆಲ್ಲರೂ ಕೂಡ ಬಹಳ ಪ್ರಾಮಾಣಿಕವಾಗಿ, ಬಹಳ ಅನುಕಂಪದಿಂದ ಮತ್ತು ನಮ್ಮ ಪರಿಸ್ಥಿತಿ ಏನಿದೆ ಅನ್ನುವಂತ ಅರ್ಥ ಮಾಡ್ಕೊಂಡಂತಹ, ನಮ್ಮ ಚಿಂತಾಜನಕ ಪರಿಸ್ಥಿತಿ ಅಂತ ಗೊತ್ತಿರುವಂತಹ ಬೇರೆ ಏನ್ ಸಾವಿರ ಜಾತಿಗಳಿದಾವೆ, ಅದು ಬ್ರಾಹ್ಮಣ ಇರಲಿ, ಒಕ್ಕಲಿಗ ಇರಲಿ, ಲಿಂಗಾಯತ ಇರಲಿ, ಕುರುಬ ಇರಲಿ, ಸಾವಿರಾರು ಜಾತಿಗಳಿದಾವಲ್ಲ, ಅವರೆಲ್ರಿಗೂ ಅರ್ಥ ಆಗಿದೆ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಆದ್ರೆ ಕೂಡಿ ಬಾಳೋಣ ಅನ್ನೋ ತತ್ವನ ಇಟ್ಕೊಂಡು ಇವ್ರನ್ನ ತುಳಿದಿಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಕೆಲವರು. ಇದು ತಪ್ಪು ಅಂತ. ನೀವೆಷ್ಟೆಷ್ಟೋ ಮಾದಿಗ ಸಮುದಾಯದ ವಿರುದ್ಧ ಮಾತಾಡ್ತಾ ಹೋಗ್ತೀರಿ, ಅಷ್ಟಷ್ಟು ನಿಮ್ಮ ಬಣ್ಣ ಬಯಲಾಗ್ತಾ ಇರ್ತದೆ, ಅಷ್ಟಷ್ಟು ನಿಮ್ಮ ವಿಷ ಆಚೆ ಬರ್ತದೆ, ಅಷ್ಟಷ್ಟು ನಿಮ್ಮ ಒಳಗಡೆ ಎಷ್ಟು ಕ್ರೂರತನ ಇದೆ ಅಂತ ಈ ಸಮಾಜಕ್ಕೆ ಅರ್ಥ ಆಗುತ್ತೆ, ಅಷ್ಟಷ್ಟು ನಿಮ್ಮ ಒಳಗಡೆ ಎಷ್ಟು ಲಾಭಕೋರತನ ಇದೆ ಅಂತ ಅರ್ಥ ಆಗುತ್ತೆ, ಅಷ್ಟಷ್ಟು ಸಮುದಾಯದ ಒಗ್ಗಟ್ಟು ಮಂತ್ರ ಹೇಳ್ಕೊಂಡು ನೀವು ನಿಮ್ಮ ಹೆಂಡತಿ, ಮಕ್ಕಳು, ಮಗ ಎಲ್ಲ ದುಂಡುಗಾಗೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಿ. ನೀವು ನೀಚರಿದ್ದೀರಿ ಅಂತ ನಿಮ್ಮ ಏನೋ ರಾಜಕೀಯದ ನಾಯಕರು ನಮಗೆ ಮಾಡ್ತಿರೋ ಮೋಸ ಇದೆಯಲ್ಲ, ಅದು ಈ ಸಮಾಜಕ್ಕೆ ಅರ್ಥ ಆಗುತ್ತೆ. ಆ ಅರ್ಥ ಆಗಿದ್ದ ದಿವಸ ನೀವು ಇನ್ಯಾವತ್ತೇ ಈ ಸಮಾಜದ ಪರವಾಗಿ ಮಾತಾಡ್ತೀವಿ, ಕುವೆಂಪು, ಬುದ್ಧ, ಬಸವಣ್ಣ ಅಂತ ಹೇಳ್ಕೊಂಡೋದ್ರು ಕೂಡ ನಿಮ್ಮನ್ನ ಈ ಸಮಾಜ ಒಪ್ಪಲ್ಲ. ಮತ್ತೆ ಈ 2 ತಿಂಗಳಲ್ಲಿ ಏನ್ 17ನೇ ತಾರೀಕು ನಾಡಿದ್ದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬಡ್ತಿಗಳನ್ನ ಹಿಂಪಡೆಯುವಂತಹ ಒಂದು ಕೆಲಸವನ್ನ ಈ ಸರ್ಕಾರ ಮಾಡಲೇಬೇಕು. ಇಲ್ಲದ್ರೆ 18ನೇ ತಾರೀಕಿಂದ ಈ ಸರ್ಕಾರದ ಹೆಣವನ್ನ ಎತ್ತುವಂತಹ, ಗ್ರಾಚಾರ ಬಿಡಿಸುವಂತಹ ಕೆಲಸವನ್ನ ನಾವು ಖಂಡಿತವಾಗಲೂ ಬಹಳ ಉಗ್ರವಾಗಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಇಡೀ ಸಮಾಜ ನಮ್ಮ ಜೊತೆಲಿ ಇರಬೇಕು ಅಂತ ಕೇಳ್ಕೊಳ್ತಾ ನನ್ನ ಇಷ್ಟು ಮಾತಿಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.